ಕೃಷಿ ರಂಗ ರೈತ ಬಾಂಧವರಿಗಾಗಿ ಕಾರ್ಯಕ್ರಮ.
ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕೃಷಿ ರಂಗ ಪ್ರಾಯೋಜಿತ ಕಿಸಾನ್ ವಾಣಿ ಕಾರ್ಯಕ್ರಮ ಕೇಳುತ್ತಿರುವ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ಕೇಳಲಿದ್ದೀರಿ ರಾಯಚೂರು ಜಿಲ್ಲೆಯಲ್ಲಿ ಜಾನುವಾರುಗಳಿಗೆ ಬರುವ ಕಾಲುಬಾಯಿ ಮತ್ತು ಚರ್ಮಗಂಟು ರೋಗದ ವಿರುದ್ಧ ಏಳನೇ ಸುತ್ತಿನ ಲಸಿಕಾ ಅಭಿಯಾನದ ಕುರಿತು ಪಶುವೈದ್ಯ ಸೇವಾ ಇಲಾಖೆಯ ಪಾಲಿಕ್ಲಿನಿಕ್ ವಿಭಾಗದ ಉಪನಿರ್ದೇಶಕರಾದ doctor H S S S Patil ಅವರೊಂದಿಗೆ ಸಂದರ್ಶನವನ್ನು, ನಂತರ ಕೃಷಿಯಲ್ಲಿ ಜೈವಿಕ ಪರಿಕರಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ ಡಾಕ್ಟರ್ ಬಸವಣ್ಣಪ್ಪ ಎಂ ಎ. ತದನಂತರ ಹವಾಮಾನ ವರದಿ ಹಾಗೂ ಹವಾಮಾನಾಧಾರಿತ ಕೃಷಿ ಸಲಹೆಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳಬಹುದು. ರೈತ ಬಾಂಧವರೇ, ಮೊದಲಿಗೆ ಒಂದು ವಾಣಿಜ್ಯ ಪ್ರಕಟಣೆಯನ್ನು ಕೇಳಿ ಬರೋಣ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನ ಪ್ರತಿ ವರ್ಷ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನ ಕುರಿತು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಜಿಲ್ಲೆಯ ಪಶುವೈದ್ಯ ಸೇವಾ ಇಲಾಖೆಯ ಪಾಲಿಕ್ಲಿನಿಕ್ ವಿಭಾಗದ ಉಪನಿರ್ದೇಶಕರಾದಂಥ ಡಾಕ್ಟರ್ ಎಸ್ ಎಸ್ ಪಾಟೀಲರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಪಾಟೀಲ್ರೇ.
ನಮಸ್ಕಾರ.
ಕಾಲುಬಾಯಿ ರೋಗ ಲಸಿಕಾ ಅಭಿಯಾನ ಜಿಲ್ಲೆಯಲ್ಲಿ ಪ್ರಾರಂಭವಾಗಿದೆ. ಯಾವಾಗಿಂದ ಪ್ರಾರಂಭವಾಯಿತು, ಯಾಕೆ ಪ್ರತಿ ವರ್ಷವೂ ಮಾಡ್ತಾ ಇರುತ್ತೆ, ಪ್ರತಿ ವರ್ಷ ವರ್ಷದಲ್ಲಿ ಎರಡು ಸಲ ಆಗತ್ತಂತಕ್ಕಂಥ ವಿಚಾರ ಕೇಳಿದ್ವಿ ನಾವು.
ಎಸ್,
ಆ ಉದ್ದೇಶಗಳೇನು, ಯಾಕೆ ಪ್ರಾರಂಭ ಮಾಡ್ತಾ ಇದ್ದೀರಿ ಇದನ್ನೆಲ್ಲ?
ರಾಷ್ಟ್ರೀಯ ಕಾರ್ಯಕ್ರಮದ ಒಂದು ಏಳನೇ ಸುತ್ತಿನ ಒಂದು ಲಸಿಕಾ ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ಮತ್ತು ರಾಜ್ಯಾದ್ಯಂತ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸತತ ನಲವತ್ತೈದು ದಿವಸಗಳ ಕಾಲ ಈ ಒಂದು ಲಸಿಕಾ ಅಭಿಯಾನ ನಡೀತಾ ಇದೆ.
ಹ್ಞೂ
ಈ ಒಂದು ಲಸಿಕಾ ಅಭಿಯಾನ ಈಗಾಗಲೇ ನಾವು ಆರು ಸುತ್ತುಗಳ ಒಂದು ಕಾರ್ಯಕ್ರಮ ಮುಗಿಸಿದ್ವಿ. ಇದು ಏಳನೇ ಸುತ್ತಿನ ಕಾರ್ಯಕ್ರಮ.
ಹ್ಞೂ
ವರ್ಷದಲ್ಲಿ ಎರಡು ಸಾರಿ ನಾವು ಈ ಒಂದು ರೋಗಕ್ಕೆ ಲಸಿಕೆಯನ್ನು ಹಾಕ್ತಾ ಇದ್ದೀವಿ. ಮುಂಚಿತವಾಗಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಒಮ್ಮೆ ಹಾಕ್ತೀವಿ ವರ್ಷದಲ್ಲಿ, ಮತ್ತು ಫೆಬ್ರವರಿ ಮಾರ್ಚಲ್ಲಿ ಎರಡನೇ ಒಂದು ಲಸಿಕಾ ಕಾರ್ಯಕ್ರಮ ವರ್ಷದಲ್ಲಿ ಎರಡು ಸಾರಿ ಹಾಕೋದ್ರಿಂದ ಈ ಒಂದು ರೋಗಕ್ಕೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ದೊರೆಯೋದ್ರಿಂದ ಸೊ ಬೇರೆ ರೋಗ ಒಂದು ನಿಯಂತ್ರಣಕ್ಕೆ ಅವಕಾಶ ಇರ್ತದೆ. ಆಮೇಲೆ ಒಂದು ನಮ್ಮಲ್ಲಿ ಏನು ಜಾನುವಾರು ಉತ್ಪಾದನೆ ಮಾಡೋದಕ್ಕೆ ಏನು ಅವಕಾಶ ಇದೆ ಅದು ಈ ಒಂದು ಲಸಿಕಾ ಕಾರ್ಯಕ್ರಮದಿಂದ ನಮಗೆ ಸಿಗ್ತಾ ಇದೆ.
ಈಗ ಏಳನೇ ಸುತ್ತು ಲಸಿಕಾ ಅಭಿಯಾನ ಕಾರ್ಯಕ್ರಮ ಕಾಲುಬಾಯಿ ರೋಗ ಲಸಿಕೆ ಅಭಿಯಾನ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ಒಂದು ಏಳನೇ ಸುತ್ತಿನ ವಿಶೇಷತೆ ಏನು? ಇಲ್ಲಿ ಕಾಲುಬಾಯಿ ರೋಗಕ್ಕಷ್ಟೇ ಲಸಿಕೆ ಹಾಕ್ತೀರಾ ಮತ್ತು ಬೇರೆ ರೋಗಕ್ಕೂ ಲಸಿಕೆಗಳು ಲಭ್ಯತೆ ಆಗ್ತಾವೆ ಹೇಗಿಲ್ಲ?
ಈ ಸಾರಿ ಪ್ರತಿ ನಾವು ಈಗ ಆರು ಸುತ್ತು ಏನಿದೆ ಬರೀ ಕಾಲು ಮತ್ತು ಬಾಯಿ ರೋಗಕ್ಕೆ ಮಾತ್ರ ಲಸಿಕೆ ಹಾಕ್ತಾ ಇದ್ವಿ. ಮತ್ತು ಈ ಸುತ್ತಿನಲ್ಲಿ ನಾವು ಇನ್ನೊಂದು ಪ್ರಾಮುಖ್ಯತೆ ಪಡೆತಕ್ಕಂಥ ಇತ್ತೀಚೆಗೆ ಈಗ ನಾಲ್ಕು ವರ್ಷದಿಂದ ನಮಗೇನು ನಮ್ಮ ಜಿಲ್ಲೆಯಾದ್ಯಂತ ಅಥವಾ ರಾಜ್ಯಾದ್ಯಂತ ಕಾಣಿಸ್ಕೊಂಡಂಥ ಚರ್ಮಗಂಟು ರೋಗ ಅಥವಾ ಲಂಪಿ ಸ್ಕಿನ್ ಡಿಸೀಸ್ ಅಂತ ಏನು ಹೇಳ್ತೀವಿ, ಎಲ್ ಎಸ್ ಡಿ, ಇದು ಸಾಕಷ್ಟು ನಮಗೆ ಈಗ ಎರಡು ವರ್ಷದಿಂದ ತುಂಬ ನಮ್ಮ ಜಾನುವಾರುಗಳಿಗೆ ಬಾಧಿಸ್ತು.
ಹ್ಞೂ
ಸಾಕಷ್ಟು ಆರ್ಥಿಕ ನಷ್ಟ ಅನುಭವಿಸಿದರು ನಮ್ಮ ರೈತರು. ಒಂದು ಸಾವು ನೋವಿಂದ ಇರ್ಬೋದು ಅಥವಾ ಇಳುವರಿಯಿಂದ ಇರ್ಬೋದು. ಆ ನಿಟ್ಟಿನಲ್ಲಿ ಈ ಸಾರಿ ಈ ಲಸಿಕೆಯನ್ನು ಸಹ ಈ ಒಂದು ಕಾಲುಬಾಯಿ ರೋಗದ ಜೊತೆಗೇನೆ ನಾವು ಈ ಲಸಿಕೆಯನ್ನು ಸಹ ಹಾಕ್ತಾ ಇದ್ವಿ. ಈಗ ಯಾಕೆ ಇದನ್ನು ಮುಂಚಿತವಾಗಿ ಹಾಕ್ತೀವಿ ಅಂತಂದರೆ, ಈ ಚರ್ಮಗಂಟು ರೋಗ ಮಳೆ ಬಂದ ನಂತರ ಅಥವಾ ಚಳಿಗಾಲದಲ್ಲಿ ಈ ಒಂದು ಕೀಟಗಳ ಬಾಧೆ ಜಾಸ್ತಿ ಆಗ್ತದೆ. ಈ ರೋಗ ಮುಖ್ಯವಾಗಿ ಹರಡೋದು ಈ ಕೀಟಗಳ ಕಚ್ಚೋದ್ರಿಂದ. ಅದು ಸೊಳ್ಳೆ ಇರ್ಬೋದು, ನೊಣ ಇರ್ಬೋದು, ಉಣ್ಣೆ ಇರ್ಬೋದು ಮತ್ತು ಇತರೆ ಯಾವುದೇ ಕೀಟಗಳು ಕಚ್ಚೋದ್ರಿಂದ ಮುಖಾಂತರ ಒಂದು ಜಾನುವಾರಿಂದ ಇನ್ನೊಂದು ಜಾನುವಾರು ಹರಡೋದಕ್ಕೆ ಆಸ್ಪದ ಇರ್ತದೆ. ಹಾಗಾಗಿ ಅದಕ್ಕಿಂತ ಮುಂಚಿತವಾಗಿಯೇ ಈ ಲಸಿಕೆ ಕೊಟ್ಟರೆ ಈ ಒಂದು ರೋಗಕ್ಕೂ ಸಹ ನಾವು ನಿಯಂತ್ರಣ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂದ್ಕೊಂಡು ಈ ಒಂದು ಕಾಲುಬಾಯಿ ರೋಗದ ಲಸಿಕೆ ಜೊತೆ ಜೊತೆಗೇನೆ ಈ ಒಂದು ಚರ್ಮಗಂಟು ರೋಗದ ಲಸಿಕೆ ಸಹ ನಾವು ಹಾಕ್ತಾ ಇದ್ವಿ.
ಈಗ ಏಳನೇ ಸುತ್ತು ನಡೀತಾ ಇದೆ, ಆರನೇ ಸುತ್ತುವರೆಗೆ ಈಗಾಗಲೇ ಲಸಿಕೆಗಳು ಆಗಿದ್ದಾವೆ, ಮೂರು ವರ್ಷದಿಂದ ಆಗಿದೆ. ಈಗ ಇದ್ರದ್ದು ಒಂದು ರಿಸಲ್ಟ್ಗಳು ಏನಾದರೂ ಗೊತ್ತಾಗಿದೆಯಾ? ಲಸಿಕೆ ಹಾಕಿದ ಮೇಲೆ ನಮ್ಮಲ್ಲಿ ಕಾಲುಬಾಯಿ ರೋಗದ ಒಂದು ಪ್ರಮಾಣ ಕಡಿಮೆ ಆಗಿದೆ ಅಂತೀರಾ ಹೇಗೆ?
ಒಳ್ಳೆಯ ಪ್ರಶ್ನೆ ಕೇಳಿದ್ರೆ, ಈ ಒಂದು ಆರು ಸುತ್ತುಗಳ ಒಂದು ಲಸಿಕಾ ಕಾರ್ಯಕ್ರಮದಲ್ಲಿ ನಾವು ನೋಡಿದಂಗೆ ನಮ್ಮ ಜಿಲ್ಲೆಯಲ್ಲಿ ಸ ಅಥವಾ ನಮ್ಮ ರಾಜ್ಯದಲ್ಲಿ ಅಂತಲೇ ಹೇಳ್ಬೋದು, ಸಾಕಷ್ಟು ಈ ರೋಗದ ಕಾಣಿಸ್ಕೊಂಡಿರೋದು ಪೂರ ಕ್ಷೀಣವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಈ ಮೂರು ವರ್ಷದಿಂದ ಎಲ್ಲೂ ಕೂಡ ಈ ಒಂದು ಕಾಲು ಮತ್ತು ಬಾಯಿ ರೋಗ ಕಾಣಿಸ್ಕೊಂಡಿಲ್ಲ. ಮುಖ್ಯವಾಗಿ ಹೇಳೋಕ್ಕಿಷ್ಟೇ, ಸತತವಾಗಿ ನಾವು ಲಸಿಕಾ ಕಾರ್ಯಕ್ರಮವನ್ನು ಒಂದು ಕಟ್ಟುನಿಟ್ಟಾಗಿ ಪಾಲಿಸೋದ್ರಿಂದ ರೈತರು ಸಹ ಇದು ಒಂದು ಲಸಿಕಾ ಕಾರ್ಯಕ್ರಮದ ಪ್ರಾಮುಖ್ಯತೆಯನ್ನು ಪಡೆದು ಸಾಕಷ್ಟು ಮುಂದೆ ಬಂದು ತಮ್ಮ ಸಮಯ ನಿಗದಿಪಡಿಸಿ ಒಂದು ಲಸಿಕೆಯನ್ನು ಜಾನುವಾರುಗಳು ಹಾಕ್ಸೋದ್ರಿಂದ ಸೊ ರೋಗೋದ್ರೇಕ ನಾವು ನೋಡಿದಂಗೆ ಕಾಣಿಸೋದು ಅದು ಕಡಿಮೆ ಆಗಿದೆ. ಜೊತೆಗೆ ನಾವು ಈ ಒಂದು ಲಸಿಕಾ ಕಾರ್ಯಕ್ರಮ ಹಮ್ಮಿಕೊಂಡಾಗ ಆಯ್ದ ಗ್ರಾಮಗಳಲ್ಲಿ ಏನು ರ್ಯಾಂಡಮ್ ಸ್ಯಾಂಪಲ್ಸ್ ಅಂತ ಏನು ಹೇಳ್ತೀವಿ, ಈ ಒಂದು ರಕ್ತ ಮಾದರಿಯನ್ನು ನಾವು ಜಾನುವಾರುಗಳಲ್ಲಿ ಲಸಿಕೆ ಕೊಡೋಕಿನ ಮುಂಚಿತ ಮತ್ತು ಲಸಿಕೆ ಕೊಟ್ಟ ನಂತರ ಇಪ್ಪತ್ತೆಂಟನೇ ದಿವಸ ನಾವು ರಕ್ತ ಒಂದು ಕಲೆಕ್ಷನ್ ಮಾಡಿ ಅದನ್ನು ಸ್ಯಾಂಪಲ್ಗೆ ಟೆಸ್ಟ್ಗೆ ಅಳವಡಿಸ್ತೀವಿ. ಸೊ ಐದನೇ ಸುತ್ತಿನ ಒಂದು ರಿಸಲ್ಟ್ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಇದು ಶೇಕಡ ತೊಂಬತ್ತೊಂದರಷ್ಟು ಏನಂತೀವಿ ನಾವು ಸೀರೋ ಮಾನಿಟರಿಂಗ್ ಟೈಟರ್ ಬರ್ತದಲ್ಲ, ಅದು ನಮ್ಮ ಒಂದು ಜಿಲ್ಲೆಯಲ್ಲಿ ಲಸಿಕೆ ಆಗಿದ ನಂತರ ದೊರೆತಿದೆ. ಸೊ ಹಾಗಾಗಿ ಲಸಿಕೆ ಸಹ ಒಳ್ಳೆ ಗುಣಮಟ್ಟದ ಲಸಿಕೆ ಇದೆ. ಆಮೇಲೆ ಸಾಕಷ್ಟು ರೋಗ ನಿರೋಧಕ ಶಕ್ತಿ ನಮ್ಮ ಜಾನುವಾರುಗಳಲ್ಲಿ ಆಗಿದೆ ಅಂತ ಅನ್ಕೊಂಡಿದ್ವಿ. ಹಾಗಾಗಿ ರೋಗದ್ರೇಕ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಇದು ಇದೇ ಥರ ನಾವು ಮುಂದುವರೆದಲ್ಲಿ ನಮ್ಮ ಒಂದು ಜಿಲ್ಲೆ ಅಥವಾ ರಾಜ್ಯ ಈ ಒಂದು ಕಾಲು ಮತ್ತು ಬಾಯಿ ರೋಗ ಮುಕ್ತವಾಗಿ ಅಂತ ಘೋಷಣೆ ಮಾಡೋದಕ್ಕೆ ಮುಂದಿನ ದಿನಮಾನಗಳಲ್ಲಿ ಸಾಧ್ಯ ಆಗ್ತದೆ. ಈಗಾಗಲೇ ಒಂದು ಭಾರತ ಸರ್ಕಾರ ನಮ್ಮ ದಕ್ಷಿಣ ಭಾರತದ ಎಲ್ಲ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ದಕ್ಷಿಣ ಭಾರತನ ನಮ್ಮ ದೇಶದಲ್ಲೇನೆ ಈ ರೋಗ ಮುಕ್ತವಾಗಿದೆ ಅಂತ ಘೋಷಣೆ ಮಾಡೋಕ್ಕೆ ತಯಾರಿ ನಡೆಸ್ತಿದ್ದಾರೆ. ಹಾಗಾಗಿ ಈ ಒಂದು ಲಸಿಕಾ ಕಾರ್ಯಕ್ರಮ ವರ್ಷದಲ್ಲಿ ಎರಡು ಸರಿ ಮಾಡೋದ್ರಿಂದ ಈ ಒಂದು ಪ್ರಯತ್ನ ನಮಗೆ ಫಲ ಲಭಿಸಿದೆ ಅಂತಲೇ ಹೇಳ್ಬೋದು.
ಈಗ ನೋಡಿದ್ದು ಆಂದೋಲನ ರೂಪದಲ್ಲಿ ನಡೀತಾ ಇದೆ. ಯಾಕಂದರೆ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ದನ ಮತ್ತು ಎಮ್ಮೆಗಳಿಗೆ ಕರುಗಳಿಗೆ ಹಾಕಬೇಕಾಗತ್ತೆ. ಇಲ್ಲಿ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೋತೀರಿ? ಇದಕ್ಕೆಲ್ಲ ಮ ವ್ಯವಸ್ಥೆ ಹಾಕ್ತಕ್ಕಂಥ ವ್ಯವಸ್ಥೆ, ಸಿಬ್ಬಂದಿ ವ್ಯವಸ್ಥೆ, ಸಿದ್ಧತೆಗಳು ಮತ್ತು ಜನರಿಗೆ ಯಾವ ತಿಳುವಳಿಕೆ ಇದ್ರ ಬಗ್ಗೆ ಸುದ್ದಿ ಗೊತ್ತಾಗಬೇಕು ಜನರಿಗೆಲ್ಲ, ಹೇಗೆ ನಡೆದಿದೆ ಮತ್ತೆಲ್ಲ?
ಈ ಮುಖ್ಯವಾಗಿ ಪ್ರತಿ ಒಂದು ಸುತ್ತಿನಲ್ಲಿ ನಾವು ಈ ಒಂದು ಜಾನು ಪ್ರತಿ ಗ್ರಾಮದ ಒಂದು ಶೆಡ್ಯೂಲನ್ನು ಪ್ರಿಪೇರ್ ಮಾಡ್ತೀವಿ ನಾವು. ಸೊ ಆ ಗ್ರಾಮದಲ್ಲಿ ನಾವು ವಾರ್ಡ್ ವೈಸು ಒಂದು ನೂರು ನೂರಿಂದ ನೂರಿಪ್ಪತ್ತು ಜಾನುವಾರುಗಳು ಬರೋ ಹಾಗೆ ಒಂದು ಶೆಡ್ಯೂಲನ್ನು ಪ್ರಿಪೇರ್ ಮಾಡಿ, ಸೊ ಅದನ್ನು ಒಬ್ಬ ಲಸಿಕೆದಾರರಿಗೆ ಆ ಒಂದು ದಿವಸ ಅದನ್ನು ಆ ದಿವಸ ಲಸಿಕೆ ಮಾಡೋದಕ್ಕೆ ಆಯ್ಕೆ ಮಾಡಿ ಕೊಡ್ತೀವಿ ನಾವು. ಜೊತೆಗೆ ಇದರ ಒಂದು ಪ್ರಚಾರ ಏನಿದೆ ಅಲ್ಲ, ಇದನ್ನು ಸಾಕಷ್ಟು ನಾವು ಮಾಧ್ಯಮದ ಮುಖಾಂತರ ಮತ್ತು ನಮ್ಮ ಇಲಾಖೆ ಮುಖಾಂತರ, ಜೊತೆ ಜೊತೆಗೆ ಈಗ ಇತ್ತೀಚೆಗೆ ನಮ್ಮ ಇಲಾಖೆಯಲ್ಲಿ ಮೈತ್ರಿ ಕಾರ್ಯಕರ್ತರು ಮತ್ತು ಪಶುಸಖಿಯರನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಅವರು ಗ್ರಾಮೀಣ ಮಟ್ಟದ ಪಂಚಾಯತಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸ ನಿರ್ವಹಿಸೋದ್ರಿಂದ ಅವರಿಗೆ ಗ್ರಾಮದ ಎಲ್ಲ ರೈತರ ಪರಿಚಯ ಮತ್ತು ಸಂಪರ್ಕ ಇರ್ತದೆ. ಹಾಗಾಗಿ ಪಂಚಾಯತಿ ಮಟ್ಟದಲ್ಲಿ ಅವರು ಪ್ರತಿ ಗ್ರಾಮಕ್ಕೆ ತೆರಳಿ ಮನೆ ಮನೆಗೆ ಈ ಒಂದು ಲಸಿಕೆ ಅಭಿಯಾನದ ಬಗ್ಗೆ ಮಾಹಿತಿ ಕೊಡ್ತಾರೆ. ಜೊತೆಗೆ ಪಂಚಾಯತಿ ಮುಖಾಂತರನೂ ಸಹ ಡಂಗ್ರ ಸಾರಿ ಮತ್ತು ಅಲ್ಲಿರ್ತಕ್ಕಂಥ ಸದಸ್ಯರ ಮುಖಾಂತರ, ಚುನಾಯಿತ ಪ್ರತಿನಿಧಿಗಳ ಮುಖಾಂತರ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಪ್ರಚಾರ ಕೊಟ್ಟು ಸೊ ಸಾಕಷ್ಟು ರೈತರು ಈ ಬಗ್ಗೆ ಈ ರೋಗದ ಬಗ್ಗೆ ಎಚ್ಚೆತ್ತುಕೊಂಡಿದ್ದಾರೆ, ಅದಕ್ಕೆ ಸ್ಪಂದನೆಯನ್ನು ಮಾಡ್ತಾ ಇದ್ದಾರೆ. ಈಗ ಇತ್ತೀಚಿನ ದಿನಮಾನಗಳಲ್ಲಿ ಲಸಿಕಾ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ.
ಇನ್ನು ಲಸಿಕೆಯನ್ನು ಹಾಕಿಸ್ಬೇಕಾದ್ರೆ ಜಾನುವಾರುಗಳ ಆರೋಗ್ಯ ಸ್ಥಿತಿ ಹೇಗಿರಬೇಕು, ಜೊತೆಗೆ ಏನು ಎಚ್ಚರಿಕೆಯನ್ನು ತಗೋಬೇಕಾಗತ್ತೆ ಪ್ರಾಣಿಗಳಿಗೆ ಲಸಿಕೆಯನ್ನು ಹಾಕುವಾಗ? ಪಾಲಕರು, ಪ್ರಾಣಿ ಪಾಲಕರು ಅಥವಾ ಜಾನುವಾರು ಸಾಕಾಣಿಕೆದಾರರು ಏನಾದರೂ ಕಾಳಜಿ ತಗೋಬೇಕಾಗತ್ತಾ, ಅಥವಾ ಈಗ ಕೆಲವೊಮ್ಮೆ ಸಮಸ್ಯೆಗಳಿರ್ತವೆ, ಹೆಲ್ತ್ ಪ್ರಾಬ್ಲಮ್ಗಳು ಇರ್ತವೆ ಜಾನುವಾರುಗಳಿಗೆ.
ಈಗ ನಾವು ಮುಖ್ಯವಾಗಿ ಲಸಿಕೆ ಹಾಕೋದು ಬೆಳಗಿನ ಸಮಯದಲ್ಲಿ. ಸೊ ಮುಂಜಾನೆ ಆರು ಗಂಟೆಯಿಂದ ಹತ್ತು ಗಂಟೆ ಒಳಗಡೆನೆ ಈ ಕಾರ್ಯಕ್ರಮನ ಮುಗಿಸಿ ಮತ್ತೆ ನಮ್ಮ ಸಿ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಆಯಾ ಸಂಸ್ಥೆಗೆ ತೆರಳಿ ದಿನನಿತ್ಯದ ಕೆಲಸಗಳನ್ನ ನಿರ್ವಹಿಸ್ತಾರೆ. ಬೆಳಗ್ಗೆ ಸಮಯನ ಯಾಕೆ ನಾವು ನಿಗದಿಪಡಿಸಿದ್ವಿ ಅಂದರೆ, ಮುಖ್ಯವಾಗಿ ಈ ಲಸಿಕೆನ ಶೀತಲೀಕರಣ ವ್ಯವಸ್ಥೆಯಲ್ಲಿ ನಾವು ಜಾನುವಾರುಗೆ ಲಸಿಕೆ ಮಾಡಬೇಕಾಗ್ತದೆ. ಅಂದರೆ ಕೋಲ್ಡ್ ಚೈನ್ ಅಂತ ಏನು ಹೇಳ್ತೀವಿ ನಾವು. ಸೊ ಪ್ರತಿ ಹಂತದಲ್ಲಿಯೂ ನಾವು ಈ ಒಂದು ಶೀತಲೀಕರಣ ವ್ಯವಸ್ಥೆಯಲ್ಲಿ ಲಸಿಕೆಯನ್ನು ತೆಗೆದುಕೊಂಡು ಹಾಕಿದಾಗ ಮಾತ್ರ ಒಂದು ರೋಗ ನಿರೋಧಕ ಶಕ್ತಿ ಜಾನುವಾರುಗಳಿಗೆ ದೊರೀತದೆ. ಹಾಗಾಗಿ ನಮ್ಮ ರೈತರು ಬೆಳಗ್ಗೆ ಸಮಯದಲ್ಲಿ ಸ್ವಲ್ಪ ಬಿಡು ಮಾಡ್ಕೊಂಡು ನಮ್ಮ ಲಸಿಕಾದಾರರು ಮನೆ ಬಾಗಿಲಿಗೆ ಬಂದಾಗ ಉಚಿತವಾಗಿ ಈ ಲಸಿಕೆ ನೀಡ್ತಾ ಇದ್ವಿ. ಸೊ ಅವರು ಬಿಡು ಮಾಡ್ಕೊಂಡು ಈ ಲಸಿಕೆಯನ್ನು ಹಾಕ್ಸ್ಬೇಕಾಗ್ತದೆ. ಜೊತೆಗೆ ಅವತ್ತಿನ ದಿವಸ ಯಾವುದೇ ಥರದ ಅದಕ್ಕೆ ಉದ್ವೇಗ ಆಗೋದು ಅಥವಾ ಒತ್ತಡ ಇರಬಾರ್ದು. ಈಗ ನಮ್ಮ ಎತ್ತುಗಳಿಗೆ ಏನು ಮಾಡ್ತಾರೆ, ಲಸಿಕೆ ಮಾಡಿಸ್ಕೊಂಡು ಕೆಲಸಕ್ಕೆ ಕರ್ಕೊಂಡು ಹೋಗೋದಿರ್ತದೆ ಅಥವಾ ಬಿಸಿಲಲ್ಲಿ ಅವನ್ನ ಹೊರಗಡೆ ಮೇಸಕ್ಕೆ ಬಿಡೋದಿರ್ತದೆ. ಅವತ್ತು ಒಂದು ದಿವಸ ಅವರು ಕಾಳಜಿ ಮಾಡಬೇಕಾಗ್ತದೆ.
ಹ್ಞೂ
ಆಮೇಲೆ ಅವತ್ತು ಯಾವುದೇ ಥರ ಮೈ ಸ್ನಾ ಅದಕ್ಕೆ ಸ್ನಾನ ಮಾಡಿಸೋದು, ಇದು ಮಾಡಿಸೋದು ಇರಬಾರ್ದು, ಒತ್ತಡ ಇರಬಾರ್ದು ಒಟ್ಟು ಲಸಿಕೆ.
ಒತ್ತಡ ಇರಬಾರ್ದು. ಹ್ಞೂ
ಅದು ಒಂದು ರೀತಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದಕ್ಕೆ ನಮಗೆ ಅನುಕೂಲ ಆಗ್ತದೆ. ಆಮೇಲೆ ಲಸಿಕೆ ಮಾಡೋ ಹಿಂದಿನ ದಿವಸನೇ ಅವಕ್ಕೆ ಸರಿಯಾಗಿ ಸ್ನಾನ ಮಾಡಿಸೋದ್ರಿಂದ, ಸೊ ಎಲ್ಲಿ ನಾವು ಲಸಿಕೆ ಹಾಕ್ತೀವಿ ಚರ್ಮ ಸ್ವಚ್ಛ ಇರೋದ್ರಿಂದ ಅಲ್ಲಿ ಯಾವುದೇ ಥರದ ನಂಜಾಗಲಾರ್ದಂಗೆ, ಗಂಟಾಗಲಾರ್ದಂಗೆ ನಮಗೆ ಅನುಕೂಲ ಆಗ್ತದೆ.
ಹ್ಞೂ ನಂದ ಹ್ಞೂ
ಸೊ ರೈತರು ಇದನ್ನೆಲ್ಲ ನಾವು ಮುಂಚಿತವಾಗಿ ಹೇಳ್ತಾ ಇದ್ವಿ, ಅದನ್ನು ಪಾಲನೆ ಮಾಡ್ತಾ ಇದ್ದಾರೆ.
ಈಗ ಕರುಗಳಿಗೂ ಸಹ ಹಾಕಿಸ್ಬೋದು ಲಸಿಕೆಯನ್ನು, ಕಾಲು ಬಾಯಿ ರೋಗದ ಲಸಿಕೆ ಅಂತಂದರೆ ಏಜ್ ಎಷ್ಟಿರ್ಬೇಕು ಅವಕ್ಕೆಲ್ಲ?
ಮುಖ್ಯವಾಗಿ ಈ ಲಸಿಕೆನ ನಾವು ಈ ಹಸು ಮತ್ತು ಎಮ್ಮೆಗಳ ಎಲ್ಲ ವರ್ಗದ ಜಾನುವಾರುಗಳಿಗೆ ಹಾಕ್ತೀವಿ. ಮುಖ್ಯವಾಗಿ ಈ ಮೂರು ತಿಂಗಳ ಒಳಗಡೆ ಇರ್ತಕ್ಕಂಥ ಕರುಗಳಿಗೆ ಹಾಕೋದಿಲ್ಲ. ಮತ್ತು ಗರ್ಭಾವಸ್ಥೆಯಲ್ಲಿ ಕೊನೆಯ ಗರ್ಭಾವಸ್ಥೆ ಅಂದರೆ ಇನ್ನೇನು ತಿಂಗಳು ಹದಿನೈದು ದಿವಸದಲ್ಲಿ ಏನು ಹೆರಿಗೆ ಆಗ್ತಾ ಇರ್ತವೆ ಆ ಸ್ಥಿತಿಯಲ್ಲಿ ಇರ್ತವೆ ಅಂಥ ಜಾನುವಾರುಗಳಿಗೆ ನಾವು ಹಾಕೋದಿಲ್ಲ. ಮತ್ತು ಲಸಿಕೆ ಹಾಕೋ ದಿವಸ ಯಾವ ಜಾನುವಾರು ಕಾಯಿಲೆಯಿಂದ ಬಳಲ್ತದೆ ಅದಕ್ಕೂ ಸಹ ಹಾಕೋದಿಲ್ಲ. ಇವಕ್ಕೇನು ಮಾಡ್ತೀವಿ ಅಂದರೆ ಇದೆಲ್ಲ ಒಂದು ಅಭಿಯಾನ ಮುಗಿದ ನಂತರ ಸೊ ಇಂಥವನ್ನ ನಾವು ಕೂಮಿಂಗ್ ಆಪರೇಷನ್ ಅಂತ ಹೇಳಿ ಕಾರ್ಯಕ್ರಮ ಅಂದ್ಕೊಂಡಿರ್ತೀವಿ. ಬಿಟ್ಟು ಹೋದಂಥದ್ದು ಮತ್ತು ಮೂರು ತಿಂಗಳು ಇರತಕ್ಕಂಥ ಕರುಗಳು ಅವು ಅಷ್ಟೊತ್ತಿಗೆ ನಾಲ್ಕು ತಿಂಗಳ ಮೇಲ್ಪಟ್ಟಾಗಿರ್ತವೆ. ಮತ್ತು ಗರ್ಭಾವಸ್ಥೆಯಲ್ಲಿ ಇರ್ತಕ್ಕಂಥ ಬಿಟ್ಟೋಗಿದ್ದ ಜಾನುವಾರುಗಳು ತದನಂತರ ನಾವು ಆ ಕೂಮಿಂಗ್ ಇದರಲ್ಲಿ ಎಲ್ಲ ಜಾನುವಾರುಗಳ ಲಸಿಕೆ ಅಳವಡಿಸಿ ಶೇಕಡ ನೂರರಷ್ಟು ಲಸಿಕಾ ಕಾರ್ಯಕ್ರಮನ ಪೂರೈಸ್ತೀವಿ ನಾವು.
ಈಗ ಸಿಬ್ಬಂದಿ ವ್ಯವಸ್ಥೆಯನ್ನು ಹೇಗೆ ಮಾಡ್ಕೊಂಡ್ರಿ ಎಲ್ಲ ಇದಕ್ಕೆ ನಿಮ್ಮಲ್ಲಿ ಸಿಬ್ಬಂದಿ ವ್ಯವಸ್ಥೆ ಇದೆಯಾ?
ಮುಖ್ಯವಾಗಿ ನಮ್ಮ ಈ ಒಂದು ಸಂಸ್ಥಾವಾರು ನಾವು ಒಂದು ತಂಡಗಳನ್ನು ರಚನೆ ಮಾಡ್ಕೊಂಡಿದ್ದೀವಿ. ಆ ಪ್ರತಿ ತಂಡದಲ್ಲಿ ಒಬ್ಬ ಪಶುವೈದ್ಯಾಧಿಕಾರಿ ತಂಡದ ಮುಖ್ಯಸ್ಥರಿರ್ತಾರೆ, ಜೊತೆಗೆ ಇಬ್ಬರು ಲಸಿಕಾದಾರರು ಇರ್ತಾರೆ. ಯಾಕಂದ್ರೆ ಈ ಎರಡು ಲಸಿಕೆಯನ್ನು ಈ ಸಲ ಒಂದೇ ಸಮಯ ಕೊಡೋದ್ರಿಂದ ಒಂದು ಲಸಿಕೆನ ಒಬ್ಬರು ಕಾಲು ಮತ್ತು ಬಾಯಿ ಲಸಿಕೆ ಹಾಕ್ತಾರೆ, ಇನ್ನೊಬ್ಬರು ಮತ್ತೆ ಚರ್ಮಗಂಟು ರೋಗದ ಲಸಿಕೆಯನ್ನು ಹಾಕ್ತಾರೆ. ಜೊತೆಗೆ ಈ ಪಶುಸಖಿಯರು ಮತ್ತು ಮೈತ್ರಿ ಕಾರ್ಯಕರ್ತರಿದ್ದಾರೆ, ಇವರು ಸಹ ನಮಗೆ ಸಹಾಯಕರಾಗಿ, ಜೊತೆಗೆ ಕೆ ಎಂ ಎಫ್ ಸಂಸ್ಥೆಯವರು ಸಹ ನಮಗೆ ಸಹಯೋಗದಿಂದ ಈ ಕಾರ್ಯಕ್ರಮ ನಡೀತಾ ಇರೋದರಿಂದ ರಾಜ್ಯಾದ್ಯಂತ ಅವರ ಒಂದು ಸಿಬ್ಬಂದಿಗಳು ಸಹ ಈ ಲಸಿಕಾ ಕಾರ್ಯಕ್ರಮದಲ್ಲಿರೋದ್ರಿಂದ ಯಾವುದೇ ತೊಂದರೆ ಇಲ್ದಂಗೆ ನಾವು ಒಂದು ಏನು ಮಾನವ ಸಂಪನ್ಮೂಲನ ಕ್ರೋಢೀಕರಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ.
ಈಗ ನಮ್ಮ ಜಿಲ್ಲೆಯಲ್ಲಿ ಜಾನುವಾರು ಅಂದರೆ ಈ ಲಸಿಕೆ ಹಾಕ್ತಕ್ಕಂಥ ಜಾನುವಾರುಗಳ ಸಂಖ್ಯೆ ಎಷ್ಟಿದೆ ಮತ್ತು ನಿಮ್ಮ ಗುರಿಗಳು ಹೇಗೆ ಇದನ್ನು ಮ್ಯಾಚ್ ಔಟ್ ಮಾಡ್ತಾ ಇದ್ದೀರಿ?
ಈಗ ಎರಡು ಸಾವಿರ ಹತ್ತೊಂಬತ್ತರ ಅಂದರೆ ಇಪ್ಪತ್ತನೇ ಜಾನುವಾರು ಗಣತಿಯ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಮೂರು ಲಕ್ಷ ಎಪ್ಪತ್ತು ಸಾವಿರ ನಮ್ಮ ಒಂದು ಜಾನುವಾರು ಸಂಖ್ಯೆ ಇದೆ. ನಮ್ಮಲ್ಲಿ ಈ ಸಾರಿ ನಮಗೆ ಮೂರು ಲಕ್ಷ ಎಂಬತ್ತೇಳು ಸಾವಿರ ಲಸಿಕೆ ನಮಗೆ ಸರಬರಾಜಾಗಿದೆ.
ಹ್ಞೂ
ಹಾಗಾಗಿ ಲಸಿಕೆ ಒಂದು ಸಹ ನಮಗೆ ಯಾವುದೇ ಥರದ ಸಮಸ್ಯೆ ಇಲ್ಲ. ಈಗಾಗಲೇ ಲಸಿಕೆಯನ್ನು ನಮ್ಮ ಜಿಲ್ಲಾ ಮಟ್ಟಕ್ಕೆ ಬಂದಿತ್ತು, ಅದನ್ನು ತಾಲೂಕು ಮಟ್ಟಕ್ಕೆ ನಾವು ಶೀತಲೀಕರಣ ವ್ಯವಸ್ಥೆಯಲ್ಲಿ ಅದನ್ನು ಸಂಗ್ರಹಿಸಿ ಅಲ್ಲಿ ಇಟ್ಟಿದ್ದೀವಿ. ಸೊ ಪ್ರತಿ ದಿವಸ ನಮ್ಮ ಒಂದು ಯಾವ್ದು ಆಯ್ದ ಗ್ರಾಮ ಏನಿರ್ತದೆ ಅಲ್ಲಿನ ಅಲ್ಲಿ ಅಲ್ಲಿಗೆ ಈ ಒಂದು ಶೀತಲೀಕರಣ ವ್ಯವಸ್ಥೆಯಲ್ಲಿ ವ್ಯಾಕ್ಸಿನ್ ಕ್ಯಾರಿಯರ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಲಸಿಕೆ ತೆಗೆದುಕೊಂಡು ಮುಂಜಾನೆ ಆರು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಲಸಿಕೆ ಮಾಡ್ಕೊಂಡು ಅವರು ಬಂದು ಅದನ್ನು ಆನ್ಲೈನಲ್ಲೇ ಅವತ್ತಿನ ದಿವಸ ಏನು ಲಸಿಕೆ ಮಾಡಿರ್ತಾರೆ ಅದನ್ನು ಫೀಡ್ ಮಾಡಬೇಕಾಗ್ತದೆ.
ಹ್ಞೂ
ಸೊ ಈ ಮಾಹಿತಿ ಯಾವುದೇ ಹಂತದಲ್ಲಿ ನಾವು ಅದನ್ನು ಪರೀಕ್ಷೆ ಮಾಡಿ ನೋಡ್ಬೋದು, ಇವತ್ತು ಯಾವ ಗ್ರಾಮದಲ್ಲಿ ಎಷ್ಟು ಲಸಿಕೆ ಆಗಿದೆ ಏನಂತ.
ಹ್ಞೂ ಹ್ಞೂ
ಸೊ ನಮ್ಮ ಸಂಸ್ಥೆಯಿಂದ ಹಿಡ್ಕೊಂಡು ಭಾರತ ಸರ್ಕಾರದವರೆಗೂ ಎಲ್ಲ ಹಂತದಲ್ಲೂ ಇದು ಆನ್ಲೈನ್ ಪ್ರೋಸೆಸ್ಸಲ್ಲಿ ಇರ್ತದೆ. ಭಾರತ್ ಪಶುಧನ್ ಅಂತ ಆ್ಯಪಲ್ಲಿ ನಾವು ಇದನ್ನ ಮಾಹಿತಿನ ಅಳವಡಿಸ್ತೀವಿ. ಸೊ ಹಾಗಾಗಿ ದಿನನಿತ್ಯದ ಏನು ಲಸಿಕೆ ಎಷ್ಟು ನಮಗೆ ಶೇಕಡವಾರಾಗಿದೆ, ಯಾವ ಗ್ರಾಮದಲ್ಲಾಗಿದೆ ಅಂತ ನಾವು ಎಲ್ಲ ಎಲ್ಲ ಹಂತದಲ್ಲೂ ನಾವು ಪರೀಕ್ಷೆ ಮಾಡಿ ನೋಡ್ಬೋದು ಅದನ್ನು.
ಅಂದರೆ ನೂರಕ್ಕೆ ನೂರರಷ್ಟು ಗುರಿ ಸಾಧನೆ ಆಗತ್ತೆ ಈಗ.
ಮೊದಲನೇ ಹಂತದಲ್ಲಿ ನಾವೇನು ಹೇಳಿದ್ವಿ, ಈ ಅಭಿಯಾನದಲ್ಲಿ ತೊಂಬತ್ತೈದು ಪರ್ಸೆಂಟ್ವರೆಗೂ ಆಗ್ತದೆ.
ಹ್ಞೂ
ಸೊ ಬಿಟ್ಟೋಗಿರ್ತಕ್ಕಂಥದ್ದು ಅಂದರೆ ಈ ಕರುಗಳು ಆಗಿರ್ಬೋದು ಅಥವಾ ಗರ್ಭಾವಸ್ಥೆಯಲ್ಲಿರೋದು ಅಥವಾ ರೋಗಗ್ರಸ್ತ ಏನಿರ್ತವೆ ಅಂಥವು ಇನ್ನು ಐದು ಐದರಿಂದ ಆರು ಪರ್ಸೆಂಟನ್ನು ನಾವು ತದನಂತರ ಕೂಮಿಂಗ್ ಆಪ್ರೇಷನಲ್ಲಿ ಅದನ್ನು ಮೂರು ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ ಸೊ ಆ ಒಂದು ಸುತ್ತಿನ ಒಂದು ಶೇಕಡ ನೂರಷ್ಟು ಲಸಿಕಾ ಕಾರ್ಯಕ್ರಮನ ಪೂರೈಸ್ತೀವಿ.
ಈ ಕಾಲುಬಾಯಿ ರೋಗ ನಿರ್ವಹಣೆ ಅಂತಂದರೆ ಲಸಿಕೆ ಒಂದೇ ಪರಿಹಾರ ಅಂತೀರ ಇದಕ್ಕೆ? ಇದಕ್ಕೇನು ಯಾವ ರೀತಿ ಸಮಸ್ಯೆ ಮಾಡ್ತಾ ಇದೆ ಜಾನುವಾರುಗಳಲ್ಲಿ?
ಇದು ಏನಾಗಿದೆ, ಇತ್ತೀಚೆಗೆ ನಮ್ಮ ಒಂದು ಪಶುಸಂಗೋಪನಾ ಚಟುವಟಿಕೆ ಮುಂಚೆ ಉಪಕಸವಾಗಿತ್ತು, ಈಗ ಮುಖ್ಯ ಕಸಬಾಗಿದೆ ನಮ್ಮ ರೈತರಿಗೆ.
ಹ್ಞೂ ಹೌದೌದು. ಹ್ಞೂ
ಯಾಕಂತಂದರೆ ಈ ಕೃಷಿ ಒಂದು ಏರುಪೇರಿನ ಒಂದು ಆಗ ಆಗುವ ಒಂದು ಸಂಭವ ಇರೋದ್ರಿಂದ ರೈತರು ಮನಗಂಡಿದ್ದಾರೆ. ಸೊ ಹಾಗಾಗಿ ಇತ್ತೀಚೆಗೆ ಈ ಪಶುಸಂಗೋಪನಾ ಚಟುವಟಿಕೆಯಾದ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಯಾವುದೇ ಒಂದು ಮೀನು ಸಾಕಾಣಿಕೆ ಇರ್ಬೋದು, ಇಂಥದನ್ನು ಕೈಗೊಳ್ಳೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಾವು ಲಸಿಕಾ ಕಾರ್ಯಕ್ರಮ ಮಾಡಿದಾಗ ಮಾತ್ರ ಈ ಒಂದು ರೋಗ ನಿಯಂತ್ರಣ ಮಾಡೋಕ್ಕೆ ಸಾಧ್ಯ. ಯಾಕಂದರೆ ಇದು ಒಂದು ವೈರಾಣು ರೋಗ, ನಾವು ಮುಂಚಿತವಾಗಿ ಹೇಳಿದೆ, ಇದು ಒಂದು ಕಲುಷಿತವಾದ ನೀರು ಆಹಾರದಿಂದ ಆಗ್ತದೆ, ಸಂಪರ್ಕದಿಂದನೂ ಆಗ್ಬೋದು ಮತ್ತು ಗಾಳಿ ಮುಖಾಂತರನೂ ಹರಡ್ತದೆ. ಸೊ ಹಾಗಾಗಿ ವೇಗವಾಗಿ ಇದು ಹರಡೋದ್ರಿಂದ ಅತಿ ಹೆಚ್ಚು ಜಾನುವಾರುಗಳಿಗೆ ತೊಂದರೆ ಕೊಡೋದ್ರಿಂದ ನಾವು ಮುಂಚಿತವಾಗಿಯೇ ನಾವು ಲಸಿಕೆ ಕಾರ್ಯಕ್ರಮ ಮಾಡಿಕೊಂಡಾಗ ಈ ರೋಗ ನಿಯಂತ್ರಣ ಮಾಡೋಕ್ಕೆ ಸಾಧ್ಯ. ಜೊತೆಗೆ ಇದೇನು ಈ ರೋಗ ನಿಯಂತ್ರಣ ಆಯ್ತು ಅಂದರೆ ಬೇರೆ ಸಾಂಕ್ರಾಮಿಕ ರೋಗ ಆಗೋದು ಕಡಿಮೆ ಇರ್ತದೆ. ಯಾಕಂದರೆ ಒಂದು ರೋಗ ನಿರೋಧಕ ಶಕ್ತಿ ಈ ರೋಗಕ್ಕೆ ಬಂತು ಅಂದರೆ ಬೇರೆ ರೋಗಕ್ಕೆ ಬರೋಕ್ಕೆ ಒಂದು ಆಸ್ಪದ ಕಡಿಮೆ ಇದೆ ಅಂತಲೇ ವೈಜ್ಞಾನಿಕವಾಗಿ ಹೇಳಿದ್ದಾರೆ. ಜೊತೆಗೆ ಈ ಒಂದು ರೈತರು ಸಹ ಯಾಕೆ ಇತ್ತೀಚೆಗೆ ಇದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸ್ತಾ ಇದ್ದಾರೆ ಅಂದರೆ, ಒಂದು ಈ ರೋಗ ಬಂದ ನಂತರ ರೋಗ ಕಡಿಮೆ ಆಗೋದ್ರ ಜೊತೆಗೇನೆ ಏನು ಹಾಲಿನ ಇಳುವರಿ ಇರ್ತದೆ ಪೂರ್ತಿ ಕಡಿಮೆ ಆಗ್ತದೆ. ಗರ್ಭ ಧರಿಸಿದ ಜಾನುವಾರುಗಳು ಗರ್ಭಪಾತ ಆಗ್ಬೋದು, ಕರುಗಳಲ್ಲಿ ಸಾವಿನ ಪ್ರಮಾಣ ಇರ್ತದೆ.
ಹ್ಞೂ
ಆಮೇಲೆ ಕಟ್ಟೋ ಮಣಕಗಳು ಬಂಜೆತನಾಗಿ ಯಾವುದೇ ಥರದ ಕಟ್ಟೋಕೆ ಆಸ್ಪದ ಇರೋದಿಲ್ಲ, ಅನ್ಪ್ರೊಡಕ್ಟಿವ್ ಆಗ್ತವೆ.
ಅನ್ಪ್ರೊಡಕ್ಟಿವ್ ಆಗಿಬಿಡ್ತವೆ.
ಆಮೇಲೆ ಎತ್ತುಗಳ ಒಂದು ಕೆಲಸದ ಸಾಮರ್ಥ್ಯ ಕೂಡ ಕಡಿಮೆ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಲಸಿಕೆಯನ್ನು ವರ್ಷದಾಗ ಎರಡು ಸಾಲ ಕೊಡೋದ್ರಿಂದ ಈ ರೋಗನ ನಾವು ಶ ಪ್ರತಿಶತ ನೂರರಷ್ಟು ನಾವು ಹತೋಟಿಯಲ್ಲಿ ಇಡಬಹುದು. ಜೊತೆಗೆ ಜಾನುವಾರುಗಳು ಸಹ ಯಾವುದೇ ರೋಗ ಬಾಧೆ ಬಾಧೆ ಆಗ್ಲಾರ್ದಂಗೆ ನಾವು ತಡೆ ಹಿಡಿಬೋದು.
ಈಗ ಕೊನೆಯದಾಗಿ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಯಾಕಂದರೆ ರೈತರಿಗೆ ಗೊತ್ತಾಗೋದಿಲ್ಲ ಎಲ್ಲೆಲ್ಲ ಜಾನುವಾರುಗಳು ಇರ್ತವೆ, ಹೊಲದಲ್ಲಿ ಕಟ್ಟಿರ್ತಾರೆ. ನಿಮ್ಮ ಜಾನುವಾರು ದಾ ಡಾಕ್ಟರ್ಗಳು ಮನೆಗೆ ಹೋದಾಗ ದಾ ಜಾನುವಾರುಗಳು ಎಲ್ಲೋ ಬೇರೆ ಕಡೆ ಇರ್ತವೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಮಿಸ್ ಆಗುವ ಸಾಧ್ಯತೆ ಇರ್ತವೆ ಲಸಿಕೆ ಹಾಕೋದು.
ಈಗ ಏನಾಗಿದೆ, ಮುಖ್ಯವಾಗಿ ನಾವು ಮುಂಚೆ ಹೇಳಿದ್ವಿ, ಸಾಕಷ್ಟು ಪ್ರಚಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಇಲಾಖೆಯ ಒಂದು ಪಶು ಸಖಿಯರಿರ್ಬೋದು, ಮೈತ್ರಿ ಕಾರ್ಯಕರ್ತರು ಮತ್ತು ನಮ್ಮ ಇಲಾಖೆಯ ಸಿಬ್ಬಂದಿಗಳು ಸಹ ಸಾಕಷ್ಟು ಮಾಹಿತಿ ಮುಂಚಿತವಾಗಿ ಆ ಗ್ರಾಮಕ್ಕೆ ತಿಳಿಪಡಿಸಿರ್ತಾರೆ. ಅದಾಗ್ಯೂ ಕೂಡ ಅವತ್ತಿನ ದಿವಸ ಏನಾದರೂ ಲಸಿಕೆ ಮಾಡೋದು ಮಾಡೋ ಸಂಬಂಧದಲ್ಲಿ ಅವರು ತುರ್ತು ಕೆಲಸದ ಮೇಲೆ ಏನಾದರೂ ತೆರಳಿದ್ರೆ ಈ ಅಭಿಯಾನ ಮುಗಿದ ನಂತರ ಅವರು ಹತ್ತಿರದ ಒಂದು ನಮ್ಮ ಸಂಸ್ಥೆಗೆ ಭೇಟಿ ನೀಡಿ ಈ ಥರ ಲಸಿಕೆ ಅಭಿಯಾನದಲ್ಲಿ ನಮ್ಮ ಊರಿಗೆ ಬಂದಾಗ ನಾವು ಮಾಡಿಸಿರೋದಿಲ್ಲ, ಸೊ ನಮ್ಮ ಜಾನುವಾರುಗಳಿಗೆ ಮಾಡಿಸ್ಕೊಡಿ ಅಂತ ಹೇಳಿದ್ರೆ ಅವರು ಇನ್ನೊಂದು ದಿನ ನಿಗದಿಪಡಿಸಿ ಜಾ ಒಂದು ಲಸಿಕೆಯನ್ನು ಮಾಡಿಕೊಡ್ತಾರೆ.
ಹ್ಞೂ
ಅದಕ್ಕೆ ಯಾವುದೇ ಥರದ ಸಮಸ್ಯೆ ಇಲ್ಲ. ಅವರು ಅವತ್ತೇನಾದ್ರು ತೊಂದರೆ ಇತ್ತಂದರೆ ತಕ್ಷಣವೇ ನಮ್ಮ ಸಂಸ್ಥೆಯವ್ರನ್ನ ಭೇಟಿ ಆದರೆ ಈ ಒಂದು ಕೆಲಸನ ಮಾಡಿಕೊಡ್ತಾರೆ.
ಇದಕ್ಕೆ ಏನಾದರೂ ಉಚಿತ ಸಹಾಯವಾಣಿ ಏನಾದ್ರು ಕೊಟ್ಟಿದ್ದಾರಾ ಇದಕ್ಕೆ ಕಾಲುಬಾಯಿ ರೋಗ?
ಈಗ ಈಗ ನಮ್ಮ ಒಂದು ತಾಲೂಕು ಮಟ್ಟದ ಆಸ್ಪತ್ರೆಯಲ್ಲಿ ಮತ್ತು ಜಿಲ್ಲಾ ಮಟ್ಟದ ಆಸ್ಪತ್ರೆ ಎಲ್ಲ ನಮ್ಮ ಮೊಬೈಲ್ ನಂಬರ್ಗಳಿದೆ. ಒನ್ ನೈನ್ ಸಿಕ್ಸ್ ಟು ಒಂದು ನಮ್ಮ ಟೋಲ್ ಫ್ರೀ ನಂಬರ್ ಇದೆ, ಅದಕ್ಕೂ ಸಹ ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಬೋದು. ಅಥವಾ ನಮ್ಮ ಇಲಾಖೆಯ ಒಂದು ಸಹಾಯವಾಣಿ ಸಹ ನಂಬರ್ ಇದೆ, ಅದು ಕೂಡ ಅವರು ಫೋನ್ ಮಾಡಿ ಕೇಳ್ಬೋದು. ಬಟ್ ಏನೇ ಇತ್ತಂದ್ರೂ ನಾವು ಪ್ರತಿಯೊಂದು ಮಾಹಿತಿನ ನಮ್ಮ ಒಂದು ಪ್ಯಾಂಪ್ಲೆಟ್ಸ್ ಮುಖಾಂತರ ಮತ್ತು ಪೋಸ್ಟರ್ಸ್ ಮುಖಾಂತರ ಎಲ್ಲ ಕಡೆ ನಾವು ಈಗಾಗಲೇ ಅದನ್ನು ಅಂಟಿಸಿದ್ದೀವಿ ಅಂಟಿಸಿದ್ದೀವಿ ಅಂಟ್ ಸಿಕ್ಕಿದೆ. ಹಾಗಾಗಿ ಪ್ರತಿ ಆರು ತಿಂಗಳಿಗೆ ಮಾಡೋದ್ರಿಂದ ಇದಕ್ಕೆ ಯಾವುದೇ ಥರದ ತೊಂದರೆ ಇಲ್ಲ. ಸೊ ಸುಗಮವಾಗಿ ಪ್ರತಿ ಹಂತದಲ್ಲೂ ಲಸಿಕಾ ಕಾರ್ಯಕ್ರಮ ನಡೀತಾ ಇದೆ. ಆದರೆ ಈ ಸರದ ಒಂದು ಸುತ್ತಿನ ವಿಶೇಷತೆ ಏನಂದರೆ, ಕಾಲು ಮತ್ತು ಬಾಯಿ ರೋಗದ ಜೊತೆಗೆ ಈ ಚರ್ಮ ಗಂಟು ರೋಗದ ಲಸಿಕೆ ಸಹ ನಾವು ಹಾಕೋದ್ರಿಂದ ಸೊ ಎರಡೂ ರೋಗನೂ ನಾವು ಪೂರ್ವ ತಯಾರಿಯಲ್ಲಿ ನಾವು ಈ ಮಳೆಗಾಲಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ನಾವು ಲಸಿಕೆ ಹಾಕೋದ್ರಿಂದ ಸೊ ಮುಂದಿನ ಒಂದು ಆರು ತಿಂಗಳವರೆಗೂ ನಮ್ಮ ಈ ಒಂದು ಎರಡು ರೋಗಕ್ಕೂ ನಿಯಂತ್ರಣ ಸಿಕ್ಕಂಗಾಗ್ತದೆ. ಹಾಗಾಗಿ ರೈತರು ಯಾವುದೇ ಅನುಮಾನ ಮಾಡಿಕೊಡ್ದಂಗೆ ಎರಡೂ ಲಸಿಕೆಯನ್ನು ಜಾನುವಾರಿಗೆ ಕೊಡಿಸಿ ಈ ಒಂದು ಜ ರೋಗನ ಹತೋಟಿಗೆ ನೀಡೋ ಮಾಡೋದಕ್ಕೆ ಸಹಕಾರ ಮಾಡಬೇಕಂತ ಕೇಳ್ಕೊಳ್ತೀನಿ.
ಒಳ್ಳೆಯದು ಡಾಕ್ಟರ್ ಎಸ್ ಎಸ್ ಪಾಟೀಲ್ರೇ, ನೀವು ಹೇಳಿದಂಗೆ ಕಾಲುಬಾಯಿ ರೋಗದ ವಿರುದ್ಧ ಲಸಿಕಾ ಅಭಿಯಾನ ಕಾರ್ಯಕ್ರಮ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿದೆ. ಇದು ಒಂಬತ್ತು ಆರು ಅಂದರೆ ಜೂನ್ ಒಂಬತ್ತನೇ ತಾರೀಕಿನವರೆಗೆ ನಡೀತಾ ಇದೆ. ಎಲ್ಲ ರೈತ ಬಾಂಧವರು ಹಾಗೂ ಪಶುಪಾಲಕರು ಕಡ್ಡಾಯವಾಗಿ ತಮ್ಮ ಜಾನುವಾರುಗಳಿಗೆ ಲಸಿಕೆಯನ್ನು ಹಾಕಿಸಿಕೊಂಡು ಜಾನುವಾರುಗಳನ್ನು ಕಾಲುಬಾಯಿ ರೋಗ ಮುಕ್ತವಾಗಿ ಮಾಡಬೇಕು. ಜೊತೆಗೆ ಚರ್ಮಗಂಟು ರೋಗ ಇತ್ತೀಚೆಗೆ ಅಲ್ಲಲ್ಲಿ ಭಾಳಷ್ಟು ಕಾಣಿಸ್ಕೊಂತು ಮೂರ್ನಾಲ್ಕು ವರ್ಷದಿಂದ. ಈ ರೋಗಕ್ಕೂ ಸಹ ಲಸಿಕೆಯನ್ನು ಹಾಕೋದ್ರಿಂದ ಇದು ರೋಗ ಪರಿಹಾರ ಆಗುವ ಸಾಧ್ಯತೆ ಉಂಟು. ಅದಕ್ಕಾಗಿ ರೈತ ಬಾಂಧವರು ತಮ್ಮ ಒಂದು ಸಮೀಪದಲ್ಲಿರ್ತಕ್ಕಂಥ ಪಶುವೈದ್ಯ ಸೇವೆಯ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಯಾವಾಗ ಹಾಕ್ತಾರೆ ನಮ್ಮ ಊರಲ್ಲಿ, ಯಾವಾಗ ಬರ್ತಾರೆ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಂಡು ತಮ್ಮ ಎಲ್ಲ ಜಾನುವಾರುಗಳಿಗೆ ಕಡ್ಡಾಯವಾಗಿ ಲಸಿಕೆಯನ್ನು ಹಾಕಿಸಿಕೊಳ್ಳಿಕ್ಕೆ ಮುಂದೆ ಬರಲಿ ಅಂತ ಹೇಳೋಣ. ಮಾಹಿತಿಯನ್ನು ಹಂಚಿಕೊಂಡದಕ್ಕೆ ನಮ್ಮ ಎಲ್ಲ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ರೈತ ಬಾಂಧವರೇ, ಇದುವರೆಗೆ ರಾಯಚೂರು ಜಿಲ್ಲೆಯಲ್ಲಿ ಜಾನುವಾರುಗಳಿಗೆ ಬರುವ ಕಾಲುಬಾಯಿ ಮತ್ತು ಚರ್ಮಗಂಟ ರೋಗದ ವಿರುದ್ಧ ಏಳನೆಯ ಸುತ್ತಿನ ಲಸಿಕಾ ಅಭಿಯಾನ ಕುರಿತು ಪಶುವೈದ್ಯ ಸೇವಾ ಇಲಾಖೆಯ ಪಾಲಿಕ್ಲಿನಿಕ್ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರೊಂದಿಗೆ ಸಂದರ್ಶನವನ್ನು ಕೇಳಿದರೆ.